ಎಲ್ಲರಿಗೂ ನಮಸ್ಕಾರ ರೀಪ್ಪ. ಇವತ್ತು ಕನ್ನಡ ರಾಜ್ಯೋತ್ಸವ ಐತಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಬರ್ರಿ, ಇವತ್ತಿನ ದಿವಸ ಬೆಳಗಾವ್ನಾಗಂತೂ ಕೇಳಾಕ ಹೋಗ್ಬೇಡ್ರಿ ನೀವು ಹೆಂಗಂತ, ಬರೀ ನೋಡೋದಷ್ಟೇ ಇವತ್ತು. ನೋ ಕೇರಿಂಗ್. ನಾಳೆ ಮುಂಜಾನೆ ಎದ್ಕೊಳ್ಳಿ ಎಲ್ಲಾರ ಕಿವಿ ಕುಯ್ ಅನ್ನೋದಂತ್ರಿ ಪಕ್ಕಾ.
ನಾಳೆ ಮುಂಜಾನೆ ಅಂತರೂ ಅಲ್ಲ, ಎರಡು ದಿನ ಹಂಗ ಈಗ. ನಾ ಬರತೇನೆ.
2-3 ದಿವ್ಸ ನಿನ್ ಬಟ್ಟೆ ಬರ್ತೈತಲ್ಲಿ ಈ ಸೈಡಿಂದ ನಡಿ. ಹಾ, ಹಂಗಡಿ ಹಂಗಡಿ. ಹಾ, ಈಗ ಕರೆಕ್ಟ್ ಬರ್ತಿ. ಆಮೇಲೆ ಈಗ ಮಜ್ಗಾಂವ್ ಹೊಂಟೇವ್ರಿ. ಮಜ್ಗಾವ್ನಾಗ ನಿಮಗೆ ತೋರಿಸ್ತೀನಿ. ಅಲ್ಲಿ ಈಗ ಮುಂಜಾನೆ ಅಲ್ಲೇ ಡಾಲ್ಬಿ ಇರ್ತೈತಿ. ಅಲ್ಲಿಂದ ಡೈರೆಕ್ಟ್ ಚೆನ್ನಮ್ಮ ಸರ್ಕಲ್ ಮಧ್ಯಾಹ್ನದಾಗ ಹೋಗೋದೈತಿ. ಚೆನ್ನಮ್ಮ ಸರ್ಕಲ್ಗೆ ಹೋದ್ಮೇಲೆ ಅಂತ್ರಿ ಎಲ್ಲರಿಗೂ ಗೊತ್ತಿದ್ದಿದ್ದ ಮಾತ. ನಿಮ್ಗೆ ಎಲ್ಲ ನನ್ನ ವ್ಲಾಗ್ ಒಳಗೆ ನೋಡ್ರಿ. ನಾಳೆ ಎಲ್ಲ ನಾಡ್ದು ಬರ್ಬೋದು ವ್ಲಾಗ್ ಇದ. ಎಲ್ಲಾರು ಕೂತ್ ನೋಡ್ರಿ, ಎಂಡ್ ಮಟ್ಟ ನೋಡ್ರಿ. ಅಂದ್ರೆ ನಿಮ್ಗೆ ಗೊತ್ತಾಕೈತಿ ಬೆಳಗಾವ್ನಾಗ ಯಾವ ರೀತಿ ಕನ್ನಡ ರಾಜ್ಯೋತ್ಸವ ನಾವು ಆಚರಿಸ್ತೇವೆ ಅಂತೇಳಿ. ಉದ್ದು ತಗೋ, ಅಡ್ಡು ತಗೋ,
ನನ್ನ ಪುಣ್ಯಾಗ ಉದ್ದ ಐತಿ, ನಿನ್ ಪುಣ್ಯಾಗ ಅಡ್ಡ ಐತಿ.
ಯಾವ್ದು ತಗೋ. ಇಷ್ಟ ಮಟ ಏನು ನೋಡಿದ್ರಲ್ಲ, ಅದು ಬರೀ ಟ್ರೈಲರ್. ಈಗೇನು
ಇನ್ನು ಮೇಲೆ ನೋಡೋದು ಏನೈತ್ಲ, ಅದು ಪಿಕ್ಚರ್.
ಪಿಕ್ಚರ್ ಐತ್ರಿ. ಬರ್ರಿ ಹೋಗೋಣ ಅಂತ ಚೆನ್ನಮ್ಮ ಸರ್ಕಲ್ ಹೊಂಟೇವಿ.
ಮತ್ತ ಪಿಕ್ಚರ್ಗೆ ಪಿಕ್ಚರ್ ಅಂತ ನಾವು ಮೂವಿ ಅನ್ಬೇಕು, ಸಿನಿಮಾ ಅನ್ಬೇಕು ಅನ್ನೋದನ್ನ ಮಾಡಕ್ ಹೋಗ್ಬೇಡ್ರಿ. ಪಿಕ್ಚರ್ ತೋರಿಸ್ತೇವೆ ಬರ್ರಿ.
ಪಿಕ್ಚರ್ ತೋರ್ಸೋಣ ಬರ್ರಿ. ನಾನು ಫೋನ್ ಹೊಂಟೇವಿ ಇವತ್ತು ಫುಲ್.
ನಾ ಮತ್ತ ನಾ ಏನು.
ನಮ್ ಜೋಡಿ ಪ್ರದೀಪ್ ಸಾವ್ಕಾರ್ ಬರತ್ತಾರ. ಸಾವ್ಕಾರ್ ಮಂದಿನ ಬಿಟ್ಟು ಹೆಂಗ? ನಮಸ್ಕಾರ ರೀ ಎಲ್ಲ ಸಾವ್ಕಾರ ಮಂದಿಗೆ.
ನಮಸ್ಕಾರ ರೀ, ನಡ್ರಿ.
ನಡ್ರಿ ಹೋಗೋಣ.
ಸೊ ನಾವೀಗಿರೋದ ರೈಲ್ವೆ ಸ್ಟೇಷನ್ ಬ್ರಿಡ್ಜ್ ಮ್ಯಾಗ. ಇಲ್ಲಿಂದ ಸ್ವಲ್ಪ ಮುಂದೆ ಸೌಂಡ್ ಅಂತೂ ಕೇಳ್ತೈತಿ ಈಗ ನಮಗ. ಸ್ವಲ್ಪ ಮುಂದೆ ಹೋದ್ಕೂಳೆ ಫುಲ್ ಗರ್ದಿ, ಫುಲ್ ಅಂದ್ರೆ ಫುಲ್ ಗರ್ದಿ ಇರ್ತೈತಿ. ಆ ಕಡೆಯಿಂದ ಲಾಗ, ಈ ಕಡೆಯಿಂದ ಲಾಗ, ಎರಡು ಸೈಡಿಂದ ನಡ್ತೈತಿ ನೋಡ್ರಿ. ನೋಡ್ರಿ, ಪಟ ಪಟ ಹೋಗಿ ಡ್ಯಾನ್ಸ್ ಮಾಡೋಣಂತ. ಫುಲ್ ಗಿಚ್ಚ. ಯಾರ್ದಿದು ಅಬ್ಯಾಗ? ಮುಂದ್ ಬಂದ್ ಮುಂದ್ ಬಂದ್ ಬಾ.
ನನಗೂ ಕೇಳೋದು ಫುಲ್ ಕಿವಿ ಕೊಯ್ ಅನ್ನತೈತಿ.
ಕಿವಿ ಡಮಾರ ಡಮ್ಕಿ ಡಮಾರ.
ನಾವು ಜೋರ್ ಮಾತಾಡತ್ತೇವೆ, ಆದ್ರೆ ನಮಗೆ ಇಟ್ಟಿಟ್ಟ ಕೇಳತೈತಿ.
ಅವ್ರಿಗೆ
ಅವ್ರಿಗೆ ಫುಲ್ ಜೋರ್ ಕೇಳ್ತಿರ್ತದೆ.
ನಾ ಹೋಗ್ ಬರ್ತೇನೆ.
ಓ.
Love you.
ಹಾ, ಬಾಯ್ ಬಾಯ್. ಏನಂದ್ರೆ?
ಅಲ್ಲಿ ಡಾಲ್ಬಿಗಳು ಕಾಂಪಿಟೇಷನ್ ಮಾಡಿದ್ರೆ ವ್ಲಾಗಿಂಗ್ ಕಾಂಪಿಟೇಷನ್.
ನಂಗೇನು ಕೇಳಿಸೋತ್.
ಇನ್ನೊಂದ್ ಕ್ಯಾಮ್ರಾ.
ಅಲ್ಲ, ಎಲ್ಲರೂ ತಮ್ ತಮ್ ಹೊಟ್ಟೆ ಪಾಡ ನೋಡವ್ರ.
ಹೌದು, ನೋಡಬೇಕಲ್ಲ ಬೈ.
ಬೈ, ಜೋರ್ ಮಾತಾಡ ಹೊಟ್ಟೆ.
ಸ್ವಲ್ಪ ಜೋರು ಒದರ್ ಒದರ್ ಮಾತಾಡ ಅಂದ್ರ ಕೇಳಿಸ್ತೈತೆ.
ಇಲ್ಲ ಬೈ.
ಹಾ.
ಕೇಳಾತತ್ ನನಗ.
ನೀ ಮನಿಗ್ ಹೋಗ್ ಬಂದಿ ಬೈ, ನಾವ್ ಇಲ್ಲೇ ಅದೇವು.
ಹೋಗಿ ಬನ್ನ.
ಅಲ್ಲಿ ಹೋಗ್ ಬಂದ್ರ ಏನಾತ್? ನಾವ್ ಚೆನ್ನಮ್ಮ ಸರ್ಕಲ್ಗೆ ಹೋಗ್ ಬಂದು. ಬಾ, ಚೆನ್ನಮ್ಮ ಸರ್ಕಲ್ಗೆ ಹೋಗೋನು.
ಇಲ್ಲೇ ಹಚ್ಚಿದ್ನಲ್ಲ.
ಇಲ್ಲಿ ಮಾಡ ಗಾಡಿ ತಗೊಂಡ್ ಬಂದಿದ್ದು.
ಹಾ.
ಹಾ ಬೈ.
ಹಾ.
ಚೆನ್ನಮ್ಮ ಸರ್ಕಲ್ಗೆ ಹೋಗೋನು.
ಹೋಗಿ ಬನ್ನ.
ಇನ್ನೊಮ್ಮೆ ಹೋಗ್ ಬಾ.
ಬೇಡ.
ಚೆನ್ನಮ್ಮ ಸರ್ಕಲ್ಗೆ ಹೋಗೇ ಇಲ್ಲಿ. ಹಾ.
ಮನಿ ಹೊಂಟಿಲ್ಲ ಹೋಕರ.
ಹೋ.
ಯಾಕ?
ಸಾಕಾತು ಮಾರ. ಮುಗೀತ್ ನಂದ, ಸಾಕಾತು.
ಮೊದ್ಲೇ ನಂಗೆ ಕುಣ್ಯಾಕ ಆಗೋದಿಲ್ಲ.
ವಯಸ್ಸು ಹೋತು ರಾಹುಲ್ ಅಂತ ದೋಸ್ತಾದ ಬೈ ಭಯಂಕರ.
ಕಾಲ್ ಬಾಳ್ ಕೆಟ್ಟ ನೋಸದು. ಹಾ.
ಹಾ,
ಇವತ್ ಲಘು ಹೊಂಟಿ ಅಂತೆ.
ಲಘು ಹೊಂಟೇನೆ. ಹಾ, ನಾಳೆ ಅದೇನು?
ಅವ್ನ್ ಕೇಳಿಸ್ಲಿಲ್ಲ, ನೀ ಏನ್ ಹೇಳಿದೆ?